Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 102 ಎಂದಿನ ಸಂಚಿಕೆಯಲ್ಲಿ ಆದ್ಯ, ಹಾಂ ನಿನಗೂ ಕಾಯೋ ಥರ ಹಾಗಿದ್ರೆ ಗೊತ್ತಾಗೋದು, ನಿನಗೇನು ಕಳ್ಳ ಮೊದಲೇ ಹೇಳಿಸ್ಬಿಟ್ಟೆ, ಬಟ್ ನೀನು ಮಾತ್ರ ಮದುವೆಯಾಗಿ ಹೀಗೆ ಹೇಳ್ತಿದ್ಯಾ ಎಂದು ಅವನ ಭುಜಕ್ಕೆ ಒಂದು ಗುದ್ದಿದ್ಲು. ಹಾದಿ ಕೂಡ ಖುಷಿಯಲ್ಲೇ ಕಾರ್ನ ಹೋಟೆಲ್ ಕಡೆ ತಿರುಗಿಸಿ ರೂಮ್ಗೆ ಊಟ ಕಳಿಸಿ ಎಂದು ಊಟದ ಜೊತೆಗೆ ಒಂದು ಸ್ವೀಟ್ ಕೂಡ ಆರ್ಡರ್ ಮಾಡ್ದ. ಮುಂದೆ ಆದ್ಯ ಹೇಳ್ದಂತೆ ಹುಡುಗಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ತಾನು ಊಟ ಮಾಡಿ ಇಬ್ಬರು ಒಬ್ಬರ ಬೆನ್ನಿಗೆ ಇನ್ನೊಬ್ಬರು ಬೆನ್ನು ಕೊಟ್ಟು ಕೂತು ಗ್ಲಾಸ್ ವಿಂಡೋದಲ್ಲಿ ಸಿಟಿ ರಾತ್ರಿ ಬೆಳಕನ್ನು ನೋಡ್ತಿದ್ದಾರೆ. ಆದಿ ಎಂದಳು ಆದ್ಯ. ಆದಿ, ಕೇಳ ಆದ್ಯ, ನಿದ್ದೆ ಬರ್ತಿದ್ಯಾ ಎಂದರೆ ಆದ್ಯ ಉಪ್ಪು ಕಂಟಿಗೆ, ಏನು ಯಾವಾಗಲೂ ನಾನು ನಿದ್ದೆ ಮಾಡ್ತಲೇ ಇರ್ತೀನಾ, ನೀನು ಕೊಟ್ಟಿದೆಯಲ್ಲ ಆ ಟ್ಯಾಬ್ಲೆಟು ಸ್ಲೀಪಿಗೆ ಗೊತ್ತಾ ಎಂದಳು. ಆದಿ ಅವನ ಹಿಂದಲೆಯಲ್ಲೇ ಅವಳ ತಲೆಗೆ ಗುದ್ದಿ, ಅದು ಸ್ಟ್ರೆಸ್ ಟ್ಯಾಬ್ಲೆಟ್, ಅದಕ್ಕೆ ನಿದ್ದೆ ಬರುತ್ತೆ ಎಂದು ಮತ್ತಿನ್ನೇನು ಎಂದ. ಆದ್ಯ, ಏನಿಲ್ಲ, ಇವತ್ತು ತುಂಬ ಖುಷಿಯಾಗಿದೆ ಆದಿ ಎಂದಳು. ಆದಿದು ಸೈಲೆಂಟ್ ನಗು. ಆದ್ಯ, ಆದಿ ನಮ್ಮ ಫ್ಯೂಚರ್ ಹೀಗೆ ಇರುತ್ತಾ ಎಂದಳು. Aadi, yeah, no doubt about it ಎಂದ. ಆದ್ಯ, ನನಗೊಂದು ಆಸೆ ಇದೆ ಆದಿ ಎಂದಳು. ಆದಿ, ಏನಪ್ಪ ಅದು ಡಾಕ್ಟರ್ ಮೇಡಮ್ಗೆ ಹುಟ್ಟಿರೋ ಆಸೆ ಎಂದು ತನ್ನ ಸೋಲಿಸೋದು ಬಿಟ್ಟು ಬೇರೇನಾದರೂ ಇದ್ರೆ ಹೇಳು ಎಂದ ನಗುತ್ತ. ಆದ್ಯ, ನಾನೇನು ಸೋಲ್ಸೋದು, ನೀನು ಆಲ್ರೆಡಿ ನನಗೆ ಸೋತಿದ್ಯಾ, ಇನ್ನೇನು ನಿನ್ನ ಮೋರ್ಷನ್ನಲ್ಲಿ ಸೋಲ್ಸೋದು ಎಂದಳು. ಆದಿ, ಓ ಆಗ ಬೇರೆ ನಿಮ್ಮ ಆಲೋಚನೆನಾ ಎಂದು ನಗುತ್ತಾ, ಇನ್ನೇನಪ್ಪ ನನ್ನ ಶ್ರೀಮತಿಗೆ ಆಸೆ ಇರೋದು ಹೇಳ್ಬಿಡು, ಅದನ್ನು ತೀರ್ಸೋಣ ಎಂದ. ಆದ್ಯ, ಅದು ನನಗೆ ಮುದ್ದಾದ ಮಗು ಆಗಬೇಕು, ಅದಕ್ಕೆ ನಿನ್ನ ಮಾರ್ಷಲ್ ನನ್ನ ಮೆಡಿಕಲ್ ಸೇರಿಸಿ ಅದನ್ನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಮಾಡಬೇಕು. ನಾವಿಬ್ಬರು ಪ್ರೀತಿನಲ್ಲಿ ಫುಲ್ಫಿಲ್ ಆಗಿಲ್ಲ, ಬಟ್ ನನ್ನ ಮಗು ಹಾಗಾಗಬಾರ್ದು, ಅದಕ್ಕೆ ಅಜ್ಜ ಅಜ್ಜಿ ಚಿಕ್ಕಪ್ಪ ಅಪ್ಪ ಅಮ್ಮ ಎಲ್ಲರ ಪ್ರೀತಿನೂ ಸಿಗಬೇಕು, ಅದು ನನ್ನ ಆಸೆ ಆದಿ ಎಂದಳು. ಆದ್ಯಗೆ ಹಾದಿ ಬಳಿ ಏನು ಕೇಳ್ತಿದ್ದೀನಿ ಅನ್ನೋ ಪರಿವಿಲ್ಲದೆ ಕನಸಿನ ಲೋಕದಲ್ಲಿ ತುಂಬ ಮುಂದೆ ಹೋಗಿದ್ದಾಳೆ. ಹಾದಿ ತುಟಿ ಕಚ್ಚಿ ಮುಗುಳ್ನಗುತ್ತಾ ಅವಳ ಮಾತನ್ನ ಕೇಳ್ತಿದ್ದ. ಆದ್ಯ ಎಮೋಷ್ನಲ್ ಆಗಿ ಮಾತಾಡಿದ್ಲು ಅಂತ ಸ್ವಲ್ಪ ಸಮಯ ಬಿಟ್ಟು ಗೊತ್ತಾಯ್ತು ಅವನಿಗೆ. ಆದಿ ಹಿಂದೆ ತಿರುಗ್ದ. ಅವಳು ಹಿಂದಕ್ಕೆ ಬಾಗಿದ್ಲು. ಆದಿ ಅವಳನ್ನು ಹಿಡ್ಕೊಂಡು ಅವಳ ಮುಖ ನೋಡಿ ಈಗ ತಾನು ಅವಳ ಮೂಡ್ ಚೇಂಜ್ ಮಾಡಬೇಕು ಎಂದು, ಅಲ್ಲ ಆದ್ಯ, ಮಗು ಬೇಕು ಅಂತ ಕೇಳೋಕೆ ಇಷ್ಟೊಂದೆಲ್ಲ ಹೇಳ್ತಿದ್ಯಾ ಎಂದು, ನೀನು ಹ್ಞೂ ಅಂದರೆ ನಾನು ಇಲ್ಲ ಅಂತೀನಾ ಎಂದು ಅವಳನ್ನು ಎಳೆದು ತಬ್ಬಿ ಅವಳ ಮುಂಗುರುಳನ್ನು ಅವಳ ಕಿವಿ ಹಿಂದೆ ಸರಿಸಿ, ವೆದರ್ ಬೇರೆ ಮೂಡ್ನ ಬೇರೆ ಕಡೆ ಸೆಳೀತಿದ್ದೆ ಎಂದು ಆದ್ಯನ ತಿನ್ನೋ ಹಾಗೆ ನೋಡಿದ್ರೆ ಆದ್ಯ ಇಷ್ಟೊತ್ತು ಏನೇನೋ ನೆನೆದು ಕೂತಿದ್ದವಳು ಆದಿ ಹೀಗೆ ಸಡನ್ ಆಗಿ ಬೇರೆ ಮೂಡ್ಗೆ ಬಂದಿದ್ದು ನೋಡಿ ಆದ್ಯ ಎಮೋಷ್ನಲ್ ಮೂಡ್ನಲ್ಲಿ ಈ ಥರ ಕೇಳಿದ್ದೇನೆ ಎಂದು ನೆನೆದು ನಾಚಿಕೆ ಆಯಿತು. ಅವಳ ಮುದ್ದಾದ ಕೆನ್ನೆ ರೆಡ್ ಆಗಿ ಸಾರಿ ಎಂದಳು ಕಣ್ಮುಚ್ಚಿ. ಆದಿ ಅವಳನ್ನು ಕೆಳಗೆ ಮಲಗಿಸಿ ತಾನು ಅವಳ ಮುಖದ ಬಳಿ ಬಾಗಿ, ನೀನೇ ಕೇಳಿದೆ ನನ್ನ ಆಸೆ ಅಂತ, ಸೊ ನಿನ್ನ ಆಸೆ ನೆರವೇರಿಸೋದು ಗಂಡನಾಗಿ ಒಬ್ಬ ಪ್ರೇಮಿಯಾಗಿ ನನ್ನ ಡ್ಯೂಟಿ ಅಲ್ವಾ ಎಂದ. ಆದ್ಯ, ನಾನು ಹಾಗೆ ಹೇಳಿಲ್ಲ ಆದಿ ಎಂದವಳು ಅವನ ನೋಟನ ಎದುರಿಸಲಾಗಲಿಲ್ಲ. ಆದಿ ಅವಳ ಹಣೆಗೆ ಮುತ್ತಿಟ್ಟು, ನೀನು ಹೇಗಾದರೂ ಹೇಳು, ಬಟ್ ನನಗೆ ನನ್ನ ಡ್ಯೂಟಿ ಮಾಡುವಾಗ ಡಿಸ್ಟರ್ಬ್ ಮಾಡಬೇಡ ಎಂದರೆ ಆದ್ಯ ಆದಿ ಎಂದು ಅವನಿಂದ ಸ್ವಲ್ಪ ದೂರ ಉರುಳಿದ ಹುಡುಗಿ ದುಪ್ಪಟ ಹುಡುಗನ ಕೈಯಲ್ಲಿ ಸೇಫ್ ಆಗಿದೆ. ಆದ್ಯ ಎದ್ದು ಆದಿ ಎಂದು ಬೆಡ್ ಕಡೆ ಹೋಗಿ ಮಲಗಿದ್ಲು. ಆದಿ ಎದ್ದು ಹೋಗಿ ಬೆಡ್ ಮೇಲೆ ಮಲಗಿ, ಏನು ಆದಿ, ಮದುವೆ ಆಗಿ ಒಂದು ವರ್ಷ ಆಗಿದೆ ಆದ್ಯ, ಇನ್ನೂ ಏನು ಪ್ಲ್ಯಾನ್ ಮಾಡೋದು ಎಂದರೆ ಆದ್ಯ ಆಶ್ಚರ್ಯದಲ್ಲಿ, ಏ ಆದಿ ಏನು ನಾ ಯಾವಾಗ ಪ್ಲ್ಯಾನಿಂಗ್ ಮಾಡಿದ್ದೀವಿ ಎಂದಳು. ಆದಿ ನಗುತ್ತಾ, ಇಲ್ಲ ಅಲ್ವಾ, ಮತ್ತ್ಯಾಕೆ ಇನ್ನೂ ವೆಯ್ಟ್ ಮಾಡೋದು ಎಂದು, ನೋಡು ಆದ್ಯ, ವೈಭವ್ ಬೇಜಾನ್ ಫಾಸ್ಟ್ ಇದ್ದಾನೆ, ನಾವು ಮದುವೆ ಆಗಿ ಒಂದು ವರ್ಷ ಆದರೂ ಇನ್ನೂ ಈ ವಿಷಯದಲ್ಲಿ ಲಾಸ್ಟ್ ಇದ್ದರೆ ಹೇಗೆ ಎಂದು ಅವಳ ನಡು ಬಳಸಿದ್ದ. ಆದ್ಯನನ್ನೇ ನೋಡುತ್ತಾ ಅವಳ ಮುಂದೆ ಬಾಗಿ, ನೀನು ಹೇಳಿದ್ದು ನನಗೂ ಇಷ್ಟ ಆಯಿತು, ನಮ್ಮಿಬ್ಬರಿಗೂ ಆದಷ್ಟು ಬೇಗ ಒಂದು ಪುಟ್ಟ ಮಗು ಬಂದರೆ ಅದಕ್ಕೆ ನಮ್ಮಿಬ್ಬರ ವಿದ್ಯೆ ಕಲಿಸಿ ಪರ್ಫೆಕ್ಟಾಗಿ ಬೆಳೆಸ್ಬೋದು ಎಂದ. ಆದ್ಯ ತಾನೇ ಮಾತಾಡಿ ಇವನಲ್ಲಿ ಸಿಕ್ಕಿಬಿದ್ದೆ ಎಂದುಕೊಂಡು ಹುಪ್ ಮೇಲೆ ಮಾಡಿ ಆದಿನೇ ನೋಡ್ತಿದ್ರೆ ಆದಿ ಕಣ್ಣಲ್ಲಿ ಇವತ್ತು ಮೋಹಕ ನೋಟ ಇದೆ. ಅವನ ಸಾಮೀಪ್ಯಕ್ಕೆ ಸೋಲುವ ಹುಡುಗಿ ಅವನ ಕುಡಿ ನೋಟಕ್ಕೆ ಸೋದ್ಲು. ಆದಿ ಅವಳ ಗಲ್ಲಕ್ಕೆ ಮುತ್ತಿಟ್ಟು ಕೆನ್ನೆಗೆ ಮುತ್ತಿಟ್ಟು ಅವಳ ಕೊರಳಿಗೆ ಚಾರಿದ್ರೆ ಆದ್ಯ ಮುಷ್ಟಿ ಬಿಗಿಡ್ದು ತನ್ನಲ್ಲಿ ಹಾಕ್ತಿರುವ ಪುಳಕಗಳನ್ನು ನಿಯಂತ್ರಣ ಮಾಡುತ್ತಿದ್ರೆ ಆದಿ, ಆದ್ಯ ನಿನಗಿನ್ನೂ ಭಯ ಇದೆಯಾ ಎಂದ. ಆದ್ಯ ಇಲ್ಲ ಎನ್ನುವಂತೆ ಕತ್ತಾಡ್ಸಿದ್ಲು.
ಹಾಗಾದರೆ ನಿನ್ನ ಆಸೆಗೆ ಇವತ್ತಿನಿಂದಲೇ ಪ್ರಿಪೇರ್ ಆಗೋಣವಾ ಎಂದ. ಆದ್ಯ ನಾಚಿಕೆಯಲ್ಲಿ ಆದಿ ಟೀ ಶರ್ಟ್ ಹಿಡಿದ್ಲು. ಆದಿ ಅವಳ ಕೆನ್ನೆ ಹಿಡಿದು ಅವಳ ತುಟಿಗೆ ತನ್ನ ತುಟಿ ಸೇರಿಸಿ ಮಧುವನ್ನು ಸವಿದ ದುಂಬಿಯಂತೆ ನಕ್ಕ. ಅವಳ ಕೈಗೆ ಕೈ ಬೆಸೆದು ಮುತ್ತಿಟ್ಟು, ಏಳು ಆದ್ಯ ಶಳಾಯ್ ಎಂದ. ಅವಳನ್ನೇ ತುಂಟ ಕಣ್ಣಲ್ಲಿ ನೋಡಿದ. ಆದ್ಯ ಅವನ ಕೈಯಲ್ಲಿ ಬಂದಿಯಾಗಿರುವ ತನ್ನ ಕೈನ ಹಿಡಿದು ಬಿಗಿ ಮಾಡಿ ಒಪ್ಪಿಗೆ ಎನ್ನುವಂತೆ ಕಣ್ಣ ಮುಚ್ಚಿದ್ಲು. ಆದಿ ಅವಳ ನಡುವಿಗೆ ಮುತ್ತಿಟ್ರೆ ಹುಡುಗಿ ಅವನಿಂದ ಸರಿದು ಮುದುಡಿ ಮಲಗಿದ್ಲು. ಆದಿ ಕೂಡ ಅವಳ ಕಡೆಗೆ ಹುರುಳಿ ಅವಳ ಬೆನ್ನಿಗೆ ಮುತ್ತಿಟ್ಟು ಆದ್ಯನ ತಪ್ಪಿದ. ಹುಡುಗಿ ಹಾಗೆ ಮುದುಡಿದ್ದು ನೋಡಿ, ಆದ್ಯ ಹಾಗಾದ್ರೆ ನಿನ್ನ ಹತ್ರ ನಾನು ಬರಬಾರ್ದಾ ಎಂದ. ಹುಡುಗಿ ಮಾತಾಡಿದ್ದು ನೋಡಿ, ಕೈ ತೆಗೆದಿದ್ದು ನೋಡಿ ತಕ್ಷಣ ಹುಡುಗಿ ಆದಿ ಎಂದು ಅವನ ಕಾಲರ್ ಹಿಡಿದು ತಪ್ಕೊಂಡ್ಲು. ಆದಿ, ನೀನು ಡಾಕ್ಟರ್ ಕಣೆ ಆದ್ಯ ಎಂದು ಮುತ್ತಿಟ್ಟು ನಾಜೂಕಾಗಿ ಮುತ್ತಿಸಿ ತಮ್ಮಿಬ್ಬರ ದೂರನ ಸರಿಸಿದ್ರು. ಆದ್ಯ ಎಷ್ಟೇ ಕಲ್ತಿದ್ರು ಅವಳಲ್ಲೇ ಇದ್ದ ಹೆಣ್ಣು ಜಾಗ್ರತೆಯಾಗಿ ಅವನ ಸ್ಪರ್ಶಕ್ಕೆ ಸೋತು ನಾಚಿಕಲ್ಲಿ ರಂಗೇರಿದ್ಲು. ಆದ್ಯ ಬಯಸಿದ್ದ ಪ್ರೀತಿ ಜೊತೆಗೆ ತಾನು ಕೂಡಿಟ್ಟ ಒಲವಿನ ಧಾರೆನ ಅವಳ ನಾಚಿಕೆಯಲ್ಲಿ ತೇಲಿಸಿದ್ದ. ಆದ್ಯ ತನ್ನವನ್ನು ಕೊಟ್ಟ ಸಿಹಿ ಕಾಣಿಕೆ ಪಡೆದು ಅವನಿಗೂ ಮೀಸಲಿಟ್ಟಿದ್ದನ್ನು ಕೊಟ್ಟಿದ್ಲು. ತಮ್ಮಿಬ್ಬರ ಕಿರಿಕ್ ನೋವೆಲ್ಲವನ್ನು ಮರೆತು ಆದ್ಯ ಹೇಳಿದಂತೆ ತಮ್ಮ ಮುಂದಿನ ಕನಸಿನ ಕೂಸಿಗಾಗಿ ಒಬ್ಬರಲ್ಲಿ ಒಬ್ಬರು ಅನುರಕ್ತರಾದರು. ತನ್ನವನ ಸಿಹಿ ಕಾಟ ಮುತ್ತುಗಳಿಗೆ ಇಬ್ಬರಿಗೂ ಸಮಯ ಕಳೆದಿದ್ದ ಗೊತ್ತಾಗಲೇ ಇಲ್ಲ. ಅವಳ ಕಣ್ಣಲ್ಲಿ ಜಾರಿದ ಸಿಹಿ ನೋವಿನ ಕಣ್ಣೀರನ್ನು ನೋಡಿ ಆದಿ ಒಮ್ಮೆ ಅವಳನ್ನು ತನ್ನ ಎದೆಗೆ ಗುಪ್ಪಿಯಂತೆ ತಬ್ಬಿಕೊಂಡು ಸಾರಿ ಆದ್ಯ ಎಂದು ಅವಳ ಹಣೆಗೆ ಮುತ್ತಿಟ್ಟು sorry for the hurting you ಎಂದ. ಆದ್ಯ ಮುಗುಳ್ನಕ್ಕು, ಇಲ್ಲ ಆದಿ ಎಂದು ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿದ್ಲು. ಆದಿ ಕೂಡ ಅವಳನ್ನು ತಬ್ಬಿ ನಿದ್ದೆ ಮಾಡು ಎಂದ. ಆದ್ಯ ಅವನ ಎದೆಗೆ ಮುತ್ತಿಟ್ಟು, ಚಿನ್ನ ಕಣೋ ಆದಿ, ನೀನು ನನಗೆ ನೋವು ಮಾಡಿದ್ದೀನಿ ಅಂತ ಹೀಗೆ ಸಾರಿ ಕೇಳ್ತಿದ್ಯಲ್ಲ ಎಂದು, ನೀನು ಇಷ್ಟು ಕೇರ್ ಮಾಡಿದ್ರೆ ನಾನು ಎಲ್ಲರನ್ನೂ ಮರಿತೀನಿ ಆದಿ ಎಂದು I love you ಕಣೋ ಎಂದುಕೊಂಡು ಅವನೆತ್ತೆ ಮೇಲೆ ನಿದ್ದೆಗೆ ಜಾರಿದ್ಲು. ಬೆಳಿಗ್ಗೆ ಬೇಗ ಎದ್ದ ಹುಡುಗಿನ ಇನ್ನೂ ಹಾಗೆ ತಬ್ಬಿ ಮಲಗಿರುವ ಹುಡುಗನನ್ನು ನೋಡಿ ಆದ್ಯ ನಿಧಾನಿಗೆ ಕೈ ಸೇರಿಸುವಾಗ ಅವನ ಕೊರಳಲ್ಲಿ ಇದ್ದ ಚೈನ್ ಪೆಂಡೆಂಟು ಕಣ್ಣಿಗೆ ಬಿತ್ತು. ಅವನ ಕೊರಳಲ್ಲಿ ಇದ್ದ ಪೆಂಡೆಂಟ್ ನೋಡಿ, ಇದೇನಿದು ಈಗಿದೆ, ಏನೋ ಡ್ರಾಪ್ ಒಳಗೆಲ್ಲ ಓಡಾಡ್ತಿದ್ದೆ ಎಂದು ನೋಡುತ್ತಿದ್ದವಳ ಕೈ ಬೆರಳು ಅವನ ಎದೆ ಮೇಲೆ ಕಜಗುಳಿ ಹಿಟ್ಟಂತಾಗಿ ಕಣ್ಬಿಟ್ಟು ಆದ್ಯನ ಎಳೆದುಕೊಂಡು, ಏನಿದು ಬೆಳಿಗ್ಗೆ ಬೆಳಿಗ್ಗೆ ಡಿಸ್ಟರ್ಬೆನ್ಸ್ ಎಂದ ತುಟಿ ಹರಳಿಸಿ. ಆದ್ಯ ಆದಿ, ಏನಿದು ಈ ಪೆಂಡೆಂಟ್ ಸ್ಪೆಷಾಲಿಟಿ ಎಂದಳು. ಆದಿ, ಆದ್ಯ ಟಿಯರ್ಸ್ ಸ್ಪೆಷಾಲಿಟಿ ಎಂದ ಅವಳ ಮೂಗಿಗೆ ಮುತ್ತಿಟ್ಟು. ಆದ್ಯ, ಅಂದರೆ ಎಂದು ಅವತ್ತು ಎಂದು ನೆನೆದ್ಲು. ಆದಿ, ಎಸ್, ಅದೇ ನನ್ನ ಶ್ರೀಮತಿ ಕಣ್ಣಿಂದ ಜಾರಿದ ಪ್ರೀತಿಯ ಮುತ್ತು ಎಂದ. ಆದ್ಯ ಬಾಯಿ ತೆರೆದು, ಅದನ್ನ ಈಗೆಲ್ಲ ಮಾಡಿಸ್ಕೊಂಡಿದೀಯಾ ಎಂದಳು ಕಣ್ಣು ಬಾಯಿ ತೆರೆದು. ಆದಿ ಹ್ಞೂ ಎನ್ನುವಂತೆ ಕತ್ತಾಡಿಸಿ, ನನ್ನೆಲ್ಲ ನೋವನ್ನು ದೂರ ಮಾಡಿದವಳ ಕಣ್ಣೀರು ಅಷ್ಟು ಈಸಿಯಾಗಿ ನೆಲ ಸೋಕಕ್ಕೆ ಬಿಡಲ್ಲ ಎಂದು ಮುತ್ತಿಟ್ಟು ಇವತ್ತು ಇನ್ನೂ ಒಳ್ಳೆ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ತಾನೆ. ಚೀನಾದಲ್ಲಿ ನೋಡಬೇಕಾದ ಪ್ಲೇಸ್ಗಳನ್ನು ನೋಡಿ ತಮ್ಮ ಹನಿಮೂನ್ ಮುಗಿಸಿ ರೈನಾ ಅವರನ್ನು ಮತ್ತೊಮ್ಮೆ ಭೇಟಿ ಮಾಡಿ ವಾಪಸ್ ಲಂಡನ್ಗೆ ಬರ್ತಾರೆ. ಹಾದಿ ಲಂಡನ್ಗೆ ರೀಚ್ ಆದಾಗ ಯದು ಇವನ ದಾರಿಗೆ ಕಾದಿದ್ದ. ಆದಿ ಮುಖ ನೋಡ್ತಿದ್ದಂತೆ ಸರ್ ಎಂದು ಓಡಿ ಬಂದು ಖುಷಿಲಿ, sir you have a good news ಎಂದು ನಿಮ್ಮ ಪ್ರಾಜೆಕ್ಟ್ ಹೋಗಿ ಆಗಿದೆ, ಹಾಗಂತ ಮೇಲ್ ಬಂದಿದೆ, ನಿಮಗೆ ತುಂಬ ಟ್ರೈ ಮಾಡಿದೆ ಎಂದ. ಆದಿ ಮುಖ ಅರಳಿತು. ಹೌದಾ, ಎಸ್ ಎಂದು ಪಕ್ಕದಲ್ಲಿದ್ದ ಆದ್ಯ ಕಡೆ ನೋಡಿ ಎಂದವನು ಖುಷಿಲೇ ಅವಳನ್ನ ಎತ್ತಿ ಒಂದು ರೌಂಡ್ ಸುತ್ತಿಸ್ದ. ಯದು ಮತ್ತೆ ಅಲ್ಲಿದ್ದ ಅಷ್ಟು ಬಾಡಿಗಾರ್ಡ್ಸ್ ಎಲ್ಲರೂ ನಾಚಿಕೆಲಿ ತಮ್ಮ ತಲೆನ ಬಗ್ಸಿದ್ರು. ಆದಿ ಮಾತ್ರ ಆದ್ಯ I am so happy ಎಂದು ಜೋರಾಗಿ ಹೇಳ್ದ. ಆದ್ಯ ಒಮ್ಮೆ ಸುತ್ತಲೂ ನೋಡಿ ಆದಿ ಕೆಳಗಿಳಿಸಿ ಎಂದಳು ನಿಧಾನಕ್ಕೆ. ತಕ್ಷಣ ಆದಿ ಸುತ್ತ ಒಮ್ಮೆ ಕಣ್ಣಾಡಿಸಿ ಅವಳನ್ನು ಕೆಳಗೆ ನಿಲ್ಲಿಸಿ ಗಂಭೀರವಾಗಿ thanks ಎಂದು ಒಳಗೆ ಹೆಜ್ಜೆ ಇಟ್ಟ. ಆದ್ಯ ಕೂಡ ಅವನ ಹಿಂದೆ ಮುಜುಗರದಲ್ಲೇ ಹೋಗ್ತಾಳೆ. ಆದ್ಯ ರೂಮ್ಗೆ ಬರುತ್ತಿದ್ದಂತೆ ಆದಿ ಅವಳನ್ನ ಬೆಡ್ ಮೇಲೆ ತಳ್ಳಿ ಮುತ್ತಾಡಿ ಖುಷಿನ ವ್ಯಕ್ತಪಡಿಸಿದ್ದ. ಆದ್ಯ, ಆದಿ ಬಿಡು, ಏನಿದು ನಿಂದು ಎಂದು ದೂರ ತರಿಸಿ, ಯಾಕೆಷ್ಟು ಖುಷಿಯಾಗಿದೆಯಾ ಅದನ್ನಾದರೂ ಹೇಳು ಎಂದಳು. ಆದಿ, ನಾನು ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದೆ, ಅದಕ್ಕೆ ಈಗ ಅಪ್ರೂವಲ್ ಸಿಕ್ಕಿದೆ ಎಂದು ಅವಳ ಎರಡು ಕೆನ್ನೆ ಹಿಡಿದು ಮುತ್ತಿಟ್ಟು, ನೀನು ಬಂದಮೇಲೆ ನನ್ನ ಜೀವನದಲ್ಲಿ ಖುಷಿ ಮೇಲೆ ಖುಷಿ ವಿಷಯ ಕಣೆ ಹುಡುಗಿ ಎಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.